ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಬಿ ಎಡ್ನ ಒಂದು ಕೋರ್ಸ್ಗೆ ಅರ್ಜಿಯನ್ನು ಸಲ್ಲಿಸಿದಂತಹ ವಿದ್ಯಾರ್ಥಿಗಳು ಏನು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ನಾಳೆ ಒಂದು ಎರಡನೇ ಪಟ್ಟಿಯನ್ನು ಇಲಾಖೆ ಪ್ರಕಟಿಸ್ತದೆ ಅಂತ ಒಂದು ಮಾಹಿತಿಗಂತೂ ಬಂತು. ಇದು ಬಂದಾದಂಥ ಸಂದರ್ಭದಿಂದನೂ ಎಲ್ಲ ವಿದ್ಯಾರ್ಥಿಗಳಲ್ಲಿ ಸೊ ಸ್ಟಾರ್ ಮಾರ್ಕ್ ಬಂದವರಾಗಿರ್ಬೋದು, ಸೊ ಸೆಕೆಂಡ್ ರೌಂಡನ್ನು ಕ್ಲಿಕ್ ಮಾಡಿದವರಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳು ಯಾರು ಹೆಸರೇ ಬಂದಿಲ್ಲ ನಮ್ಮದು ಸೆಲೆಕ್ಷನ್ ಲಿಸ್ಟಲ್ಲಿ, ಫಸ್ಟ್ ಸೆಲೆಕ್ಷನ್ ಲಿಸ್ಟಲ್ಲಿ ಅನ್ನೋಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅನ್ನೋಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದೇನೆಂದರೆ, ಸೊ ಈ ಸೆಲೆಕ್ಷನ್ ಲಿಸ್ಟ್ ಅಥವಾ ಈ ಎರಡನೇ ಪಟ್ಟಿ ಅಂತ ಏನಿದಾರಲ್ಲ, ಇದು ಯಾರಿಗೆ ಸಂಬಂಧಪಡುತ್ತೆ, ಸೊ ಇದರಲ್ಲಿ ಯಾರ್ಯಾರು ಇರುತ್ತೆ, ಹೆಸರಿರುತ್ತೆ, ನಮ್ಮ ಹೆಸರಿರುತ್ತೆ ಅಂದರೆ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬರೆದಿರೋರಾಗಿರ್ಬೋದು, ಅಥವಾ ವೆರಿಫಿಕೇಷನ್ ಎಲ್ಲ ಮುಗಿಸಿ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೆದಿರೋರಾಗಿರ್ಬೋದು, ಅಥವಾ ಸ್ಟಾರ್ ಮಾರ್ಕ್ ಬಂದಿದೆ ನಮ್ಮದು ಹೆಸರು ಬರುತ್ತೆ, ನಮ್ಮದು ಕಾಲೇಜ್ ಏನಾರ ಕೊಡ್ತಾರೆ ಇದರಲ್ಲಿ, ಅಥವಾ ಈ ಒಂದು ಸೆಕೆಂಡ್ ರೌಂಡ್ಗೆ ನಾವೇನು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಬೇಕು ಅಂತ ಇದ್ವಲ್ಲ ಅದು ನಮ್ಗೆ ಅಥವಾ ಏನು ಎತ್ತ, ಎಲ್ರಿಗೂ ಅಲ್ಲೂ ಡೌಟ್ಸ್ಗಳು ಬರ್ತಾ ಇರುವಂಥದ್ದು. ಈ ಎಲ್ಲ ಡೌಟ್ ಕುರಿತು ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇರುವಂಥದ್ದು. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ video description Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಎಲ್ಲ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಇತರೆ ಎಲ್ಲ ಯಾವುದೇ ಲಿಸ್ಟ್ ಬಿಟ್ಟರು ಕೂಡ ಇಲಾಖೆ ಕಡೆಯಿಂದ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ, ವೀಕ್ಷಣೆ ಮಾಡ್ಬೋದು ಪಿ ಡಿ ಎಫ್ ಮುಖಾಂತರ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಏನಾರ ಪ್ರಶ್ನೆ ಡೌಟ್ ಇದ್ದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಬೋದು. ಕೆಲ ದಿನಗಳಿಂದ ಸಾಕಷ್ಟು ಮೆಸೇಜ್ಗಳಂತೂ ಬರ್ತಿದೆ, ರಿಪ್ಲೈಯನ್ನು ನಾವು ಮಾಡ್ತಾ ಇದೀವಿ. ಆದಷ್ಟು ನಿಮಗೆ ರಿಪ್ಲೈ ಬಂದಿಲ್ಲ ಅಂತಲೂ ಕೂಡ ಕಾಣಿಸುತ್ತೆ ನಮ್ಮ ಪ್ರಕಾರ ಅಂತ ಹೇಳ್ತಾ, ಸೊ ಇದೀಗ ವಿದ್ಯಾರ್ಥಿಗಳಿಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಲ್ಲಿ ವೀಕ್ಷಣೆ ಕೂಡ ಮಾಡ್ಕೋಬೋದಾಗಿರುತ್ತೆ. ನಾವು ಮಾಡ್ತಿರುವಂಥ ಕೆಲಸಕ್ಕೆ ನೀವೇನಾದರೂ ಪ್ರೋತ್ಸಾಹ ಕೊಡಬೇಕು ಅನ್ಸರ್ ಅದನ್ನು ಓದ್ಕೊಂಡು ಕೂಡ ಕೊಡ್ಬೋದು. ಸೊ ವಿಡಿಯೋವನ್ನು ಶುರು ಮಾಡೋಣ. ಸೊ ವಿದ್ಯಾರ್ಥಿಗಳಿಗೆ ನಾಳೆ ಎರಡನೇ ಒಂದು ಪಟ್ಟಿಯನ್ನು ಪ್ರಕಟಿಸಲಾಗ್ತದೆ ಸೊ ಇಲಾಖೆಯಲ್ಲಿ ಅಂತ ಮಾಹಿತಿನ ಕೂಡ ಕೊಟ್ಟಿರುವಂಥದ್ದು W W dot W dot school education dot Karnataka dot G O V dot in ಅನ್ನೋ ವೆಬ್ಸೈಟಲ್ಲಿ. ಸೊ ವೆಬ್ಸೈಟೇ ಓಪನ್ ಆಗ್ತಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕಿನಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು, ಮೊದಲ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರು. ಆ ದಿನದಿಂದ ವಿದ್ಯಾರ್ಥಿಗಳಿಗೆ ಸೊ ಇಲ್ಲಿಯ ತನಕ ಸುಮಾರು ಮೂರ್ನಾಲ್ಕು ದಿನ ಆಗಿದೆ, ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅನ್ಬೋದಾಗಿರೋದು. ಸರ್ವರ್ ಡೌನ್ ಸರ್ವರ್ ಡೌನ್ ಅಂತಲೇ ಬರ್ತಾ ಇದೆ, ವೆಬ್ಸೈಟ್ ಅಂತೂ ಓಪನೇ ಆಗ್ತಾ ಇಲ್ಲ. ಸೊ ಈಗೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ವರಿ ಆಗಿರುವಂಥದ್ದು. ಸೊ ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದೆಯಲ್ಲ, ಸೊ ಒಂದು ವಿದ್ಯಾರ್ಥಿಗಳಿಗೆ ಎರಡನೇ ಒಂದು ಪಟ್ಟಿನ ಪ್ರಕಟ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ನ್ಯೂಸ್ ಪೇಪರ್ಗಳಲ್ಲಿ ಆರ್ಟಿಕಲ್ಗಳು ಕೂಡ ಬಂದಿರುವಂಥದ್ದು. ಸೊ ಎಲ್ಲ ಒಂದು ಸುದ್ದಿಗಳು ಕೂಡ ಬರ್ತಾ ಇದ್ದಾವೆ. ಎರಡನೇ ಪಟ್ಟಿ ಯಾರಿಗೆ ಅನ್ವಯ ಆಗುತ್ತೆ ಹಾಗಾದರೆ ಈ ಪ್ರಶ್ನೆ ಎಲ್ಲರಲ್ಲೂ ಬರ್ತಾ ಇರುವಂಥದ್ದು. ಮೊದಲನೇದಾಗಿ ನಾನು ಕ್ಲಾರಿಟಿನ ಕೊಟ್ಬಿಡ್ತೇನೆ ನಿಮಗೆ. ಸೊ ಒಂದೊಂದು ಯಾವ್ಯಾವ ವಿದ್ಯಾರ್ಥಿಗಳಿಗೆ ಏನೇನು ಅಂತ ಅಂತ ಸ್ಟಾರ್ ಮಾರ್ಕ್ ಬಂದಿರೋರಾಗಿರ್ಬೋದು, ಸೆಕೆಂಡ್ ರೌಂಡ್ ಓದ್ತಿರೋರಾಗಿರ್ಬೋದು, ಅಥವಾ ಹೆಸರೇ ಬಂದಿರೋದಾಗಿರ್ಬೋದು, ಅಥವಾ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬರೆದಿರೋರಾಗಿರ್ಬೋದು, ಇವ್ರ ಬಗ್ಗೆ ಮಾಹಿತಿನ ಕೊಡ್ತೇನೆ. ಈ ಬಾರಿ ಒಂದು ಪ್ರೊಸೆಸ್ ಏನು ಚೇಂಜಸ್ ಮಾಡಿದ್ರಲ್ಲ, ಈ ಬಾರಿ ಪ್ರೊಸೆಸ್ ಏನು ಚೇಂಜಸ್ ಆಗಿದೆ ಅಂದರೆ ಅಪ್ಲಿಕೇಶನ್ ಹಾಕಿದ್ಮೇಲೆ ವಿದ್ಯಾರ್ಥಿಗಳಿಗೆ ದತ್ತಾಂಶ ಸಂಗ್ರಹಣೆ ಮಾಡಿ one is to two base ಮೇಲೆ, ಅಂದರೆ ಒಂದು ಸೀಟ್ಗೆ ಇಬ್ಬರು ವಿದ್ಯಾರ್ಥಿಗಳನ್ನು ಕಾಂಪಿಟೇಷನ್ಗೆ ತಗೊಳ್ಳೋ ಥರ, ಅಂದರೆ ಸೀಟನ್ನು ಒಬ್ಬರಿಲ್ಲ ಅಂದ್ರೆ ಇನ್ನೊಬ್ಬರು ಸಿಗುತ್ತೆ ಅನ್ನೋ ಥರ ಒಂದು ಒನ್ is to base ಮೇಲೆ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ಗೆ ಕರೆದ್ರು. ಸೊ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಒಂದು ಹದಿನೇಳು ಸಾವಿರ ಸೀಟ್ ಆಲ್ಮೋಸ್ಟ್ Karnataka ರಾಜ್ಯದಲ್ಲಿ ಇದ್ದು, ಸೊ ಮೂವತ್ತ್ಮೂರು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನು ವೆರಿಫಿಕೇಷನ್ಗೆ ಕರೆಸಿದ್ರು. ಆ ಎಲ್ಲ ವಿದ್ಯಾರ್ಥಿಗಳ ಪೈಕಿ ಫಸ್ಟ್ ರೌಂಡ್ನ ಒಂದು ಸೆಲೆಕ್ಷನ್ ಲಿಸ್ಟ್ ಅಂದ್ಬಿಟ್ಟು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟ ಮಾಡಿದ್ದಾರೆ. ಸೊ ಈಗ ಪ್ರಕಟ ಆಗಿದೆ, ಅದರಲ್ಲಿ ಹೆಸರಿದೆ ಕೆಲವು ವಿದ್ಯಾರ್ಥಿಗಳಿಗೆ, ಕೆಲವರಿಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಕೆಲವರಿಗೆ ಇನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಆ ಒಂದು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ತೀನಿ, ನನಗೆ ಬೇರೆ ಕಾಲೇಜ್ ಬೇಕು ಅಂತಿದ್ದೀರಾ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ. ಸೊ ಈಗ ನಾಳೆ ಬರ್ತಿರುವಂಥ ಲಿಸ್ಟ್ ಯಾರಿಗೆ ಸಂಬಂಧಪಡುತ್ತೆ ಏನು ಅಂತ ಹೇಳಿದ್ರೆ, ಸೊ ಸ್ಟಾರ್ ಮಾರ್ಕ್ ಯಾವ ವಿದ್ಯಾರ್ಥಿಗಳಿಗೆ ಬಂದಿದೆ ಸೊ ಅವ್ರಿಗೆ ಈ ಲಿಸ್ಟ್ ಬರೋದಿಲ್ಲ. ಯಾಕಂದರೆ ನೀವು ಸ್ಟಾರ್ ಮಾರ್ಕ್ ಬಂದಿದೆ ಅಂದರೆ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕಾಗುತ್ತೆ. ಆಪ್ಷನ್ ಎಂಟ್ರಿಗೆ ಸಪ್ರೇಟ್ ದಿನಾಂಕಗಳನ್ನು ನಿಗದಿ ಮಾಡಿರುವಂಥದ್ದವರು. ಸೊ ಆ ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ಇನ್ನಷ್ಟು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಅಥವಾ ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಸೊ ಅದನ್ನು ಬೇಸ್ ಮೇಲೆ ನೀವು ಅದನ್ನು ಮಾಡಬೇಕಾಗುತ್ತೆ. ಆಪ್ಷನ್ ಎಂಟ್ರಿ ನೀವು ಮಾಡಬೇಕಾಗುತ್ತೆ ಯಾರು ಸ್ಟಾರ್ ಮಾರ್ಕ್ ಬಂದಿರೋರಿಗೆ. ಸೊ ನಾಳೆ ಏನು ಲಿಸ್ಟ್ ಪ್ರಕಟ ಆಗ್ತಿದೆ ಅಂತ ಹೇಳಿದ್ರಲ್ಲ, ಸ್ಟಾರ್ ಮಾರ್ಕ್ ಇರುವಂಥ ವಿದ್ಯಾರ್ಥಿಗಳಿಗೆ ಅದು ಅನ್ವಯಿಸೋದಿಲ್ಲ. ಸೊ ಈಗ ಸ್ಟಾರ್ ಮಾರ್ಕ್ ಇರುವಂಥ ವಿದ್ಯಾರ್ಥಿಗಳಿಗೆ ಇದು ಅನ್ವಯಿಸೋದಿಲ್ಲ ಅಂತ ಹೇಳಿದೆ. ಸೊ ಅವರು ವಾಪಸ್ ಹೋಗ್ತಾರೆ ಈಗ. ಸೊ ಇನ್ನು ಈ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ ಅಂತ ಕ್ಲಿಕ್ ಮಾಡಿದಾರಲ್ಲ, ಈ ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗುತ್ತಾ ಅಂತ ಕೇಳ್ತಾ ಇರುವಂಥದ್ದು. ಯಾಕಂದರೆ ಇವಾಗ ಯಾವುದೋ ಕಾಲೇಜ್ ಸಿಕ್ಕಿದೆ ನಮಗೆ, ಆ ಕಾಲೇಜ್ ಬೇಡ ನಮಗೆ, ಸೆಕೆಂಡ್ ರೌಂಡ್ ಅಂತ ನಾವು ಕ್ಲಿಕ್ ಮಾಡಿದ್ವಿ. ಸೊ ಈಗ ಎರಡನೇ ಪಟ್ಟಿ ಅಂತ ಏನು ಹೇಳ್ತಾರಲ್ಲ, ಸೊ ಸೆಕೆಂಡ್ ರೌಂಡ್ ಅಂತ ನಾವು ಕ್ಲಿಕ್ ಮಾಡಿದ್ವಿ. ಸೊ ಇದು ನಮ್ಗೆ ಅಂತ ಕೇಳ್ತಿದ್ದೀರಾ. ಸೆಕೆಂಡ್ ರೌಂಡ್ ಬೇರೆ, ಸೆಕೆಂಡ್ ಪಟ್ಟಿ ಬೇರೆ, ಸೆಕೆಂಡ್ ಲಿಸ್ಟ್ ಬೇರೆ, ಸೆಕೆಂಡ್ ರೌಂಡ್ ಬೇರೆ ವಿದ್ಯಾರ್ಥಿಗಳು. ಹಾಗಾಗಿ ನಿಮಗೆ ಈ ಒಂದು ನೀವು ಅನ್ವಯ ಆಗೋದಿಲ್ಲ. ನೀವು ಸೆಕೆಂಡ್ ರೌಂಡ್ ಅಂತ ಕೊಟ್ಟಿದ್ದಾರಲ್ಲ, ನೀವು ಕೂಡ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದೆಲ್ಲ ಮಾಡೋದ್ರ ಮುಖಾಂತರ ನಿಮಗೆ ಸಪ್ರೇಟ್ ಡೇಟನ್ನು ಕೊಟ್ಟಿರ್ತಾರೆ. ಸೊ ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಅಪ್ಡೇಟನ್ನು ಕೂಡ ಕೊಡ್ತೀವಿ. ಸೊ ಇಲಾಖಾ ನೋಟಿಫಿಕೇಶನ್ ಕೂಡ ಕೊಟ್ಟಿರುವಂಥದ್ದು ಆಪ್ಷನ್ ಎಂಟ್ರಿ ಯಾವಾಗ ಇರುತ್ತೆ, ಏನು ಎತ್ತ ಸೆಕೆಂಡ್ ರೌಂಡ್ಗೆ ಅಂತ. ಸೊ ಆ ಸಂದರ್ಭದಲ್ಲಿ ಸೆಕೆಂಡ್ ರೌಂಡನ್ನು ಕ್ಲಿಕ್ ಮಾಡಿರುವಂಥ ಕಾಲೇಜು ಬದಲಾವಣೆ ಮಾಡಬೇಕು ಅಂತಿರುವಂಥ ವಿದ್ಯಾರ್ಥಿಗಳಿಗೆ ಸೊ ಅದು ಬೇರೆ ದಿನಾಂಕ, ಸೊ ಅದು ಬೇರೆ ಲಿಸ್ಟ್ ಆಗಿರುತ್ತೆ. ನಿಮಗೆ ನಾಳೆ ಬರ್ತಿರುವಂಥ ಲಿಸ್ಟ್ ಅನ್ವಯ ಆಗೋದಿಲ್ಲ. ಮತ್ತೀಗ ವಿದ್ಯಾರ್ಥಿಗಳಿಗೆ ಇಬ್ಬರು ಉಳ್ಕೋತಾರೆ. ಈಗ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬರದೇ ಇರೋರು, ಇನ್ನೊಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆಗಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರದೇ ಇರೋರು. ಸೊ ಈ ಎರಡು ವಿದ್ಯಾರ್ಥಿಗಳಲ್ಲಿ ಯಾರಿಗೆ ಅನ್ವಯ ಆಗುತ್ತೆ ಅಂದರೆ, ಸೊ ವಿದ್ಯಾರ್ಥಿಗಳು ಇಲಾಖೆ ಕಡೆಯಿಂದನೇ ಇದೀಗ ಮಾಹಿತಿ ಬಂದಿರುವಂಥದ್ದು. ಅಂದರೆ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ರಲ್ಲ ನ್ಯೂಸ್ ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ತಪ್ಪಾಗಿರುವಂಥ ರೀಸನ್ನಿಂದ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ಸ್ಗಳಾಗೋಯ್ತು ಬೆಳಗ್ಗೆಯಿಂದ ಅಂತ ಹೇಳ್ಬೋದಾಗಿರುವಂಥದ್ದು. ಸೆಲೆಕ್ಷನ್ ಲಿಸ್ಟೇ ಬಂದ್ಬಿಡುತ್ತೆ ಅಂತೆಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡಿದ್ರು. ಇಲಾಖೆ ಕಡೆಯಿಂದ ಪ್ರಕಟಣೆಯನ್ನು ಹೊರಡಿಸಿರ್ತಲ್ಲ ಪ್ರಕಟಣೆಯನ್ನು, ಸೊ ಅದರ ಒಂದು ಕಾಪಿ ನಮಗೆ ಸಿಕ್ಕಿದ್ದು, ಅದರಲ್ಲಿರುವಂಥ ಮಾಹಿತಿನ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾರ ವಿದ್ಯಾರ್ಥಿಗಳಿಗೆ. ಸೊ ಇವಾಗ ಸ್ಟಾರ್ ಮಾರ್ಕ್ ಹೇಳಿದ್ದೇವೆ ವಿದ್ಯಾರ್ಥಿಗಳಿಗೆ ನಾವು. ಸೊ ಒಂದು ಸೆಕೆಂಡ್ ರೌಂಡ್ ಅಂತ ಕ್ಲಿಕ್ ಮಾಡಿರುವಂಥ ವಿದ್ಯಾರ್ಥಿಗಳ ಬಗ್ಗೆ ಹೇಳಿದ್ವಿ. ಸೊ ಇದೀಗ ಉಳ್ಕೊಂಡಿರುವಂಥ ವಿದ್ಯಾರ್ಥಿಗಳು ಏನಿದಾರಲ್ಲ, ಎಲಿಜಿಬಿಲಿಟಿ ಲಿಸ್ಟಾ ಅಥವಾ ಸೆಲೆಕ್ಷನ್ ಲಿಸ್ಟಾ ಅಂತ ವೆಯ್ಟ್ ಮಾಡ್ತಿರೋರಿಗೆ, ಇದು ಸೆಲೆಕ್ಷನ್ ಲಿಸ್ಟ್ ಅಲ್ಲ ವಿದ್ಯಾರ್ಥಿಗಳೇ. ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ನ ಕೋರ್ಸಿನ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿಯನ್ನು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಲಾಗುವುದು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಭ್ಯರ್ಥಿಗಳು ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೋಡಲ್ ಕೇಂದ್ರಗಳಲ್ಲಿ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿಸ್ಕೋಬೇಕು. ಹೆಚ್ಚಿನ ಮಾಹಿತಿಗೆ ಇಲಾಖಾ ವೆಬ್ಸೈಟ್ ಅಂತ ಕೊಟ್ಟಿದ್ದಾರೆ, ವೆಬ್ಸೈಟ್ ಅಂತ ಓಪನ್ ಆಗ್ತಾನೆ ಇಲ್ಲ. So W W W dot school education dot Karnataka dot G O V dot in ಅಂತ. ಇದೀಗ ವಿದ್ಯಾರ್ಥಿಗಳಿಗೆ ಅಲ್ಲಿ ಅರ್ಹ ಅಭ್ಯರ್ಥಿಗಳಂತ ಮೆನ್ಷನ್ ಮಾಡಿರೋದ್ರಿಂದ, ಅಂದರೆ ಇಲ್ಲಿ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅಂತಿರೋದ್ರಿಂದ, ಸೊ ಇಲ್ಲಿ ನ್ಯೂಸ್ ಪೇಪರಲ್ಲಿ ಏನಂತ ಕೊಟ್ಟಿದ್ರು ಅಂದರೆ ವಿದ್ಯಾರ್ಥಿಗಳಿಗೆ ನ್ಯೂಸ್ ಪೇಪರ್ನ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಲ್ಲಿ. ಸೊ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ ಕೋರ್ಸ್ನ ಪ್ರವೇಶಕ್ಕೆ ಸರ್ಕಾರಿ ಕೋಟದ ಸೀಟುಗಳ ಹಂಚಿಕೆ ಎರಡನೇ ಪಟ್ಟಿ, ಸೀಟುಗಳ ಹಂಚಿಕೆ ಎರಡನೇ ಪಟ್ಟಿ ಅಂದರೆ ಸೀಟನ್ನು ಹಂಚಿಕೆ ಮಾಡ್ತಲ್ಲ ಡಿಸ್ಟ್ರಿಬ್ಯೂಷನ್, ಇವಾಗ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ರಲ್ಲ ಅದು ಅಂತ ಆಗುತ್ತೆ. ಆ ನ್ಯೂಸ್ ಪೇಪರ್ನ ಪ್ರಕಾರ, ನ್ಯೂಸ್ ಪೇಪರಲ್ಲಿ ಕೊಟ್ಟಿರೋ ಪ್ರಕಾರ ನ್ಯೂಸ್ ಪೇಪರ್ ಅವ್ರು ಮಿಸ್ಟೇಕ್ ಮಾಡಿದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಯಾಕಂದರೆ ಅಫಿಷಿಯಲ್ ಆರ್ಟಿಕಲ್ ಕೊಟ್ಟಿರುವಂಥ ಮಾಹಿತಿನೇ ಬೇರೆ ಇದೆ. ಅಲ್ಲಿ ಕೊಟ್ಟಿರೋದೇನೆಂದರೆ ವಿದ್ಯಾರ್ಥಿಗಳಿಗೆ ಸೊ ಅದನ್ನು ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಸೊ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ, ಅಂದರೆ ಇದು ದಾಖಲಾತಿ ಪ್ರಕ್ರಿಯೆ ಅಂದರೆ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಒಂದು ಪ್ರೊಸೆಸ್ ಏನಿರುತ್ತವಲ್ಲ ಈ ವರ್ಷ, ಅದಕ್ಕೆ ಸಂಬಂಧಪಟ್ಟಂತೆ ಅರ್ಹ ಅಭ್ಯರ್ಥಿಗಳು ಯಾರು ಹೊರಗಡೆ ಉಳಿದಿದ್ದಾರಲ್ಲ ಆ ಒಂದು ವಿದ್ಯಾರ್ಥಿಗಳನ್ನು ಇವಾಗ ಪರ್ಸೆಂಟೇಜ್ ಸೆವೆಂಟಿ ಫೈವ್ಗಿನ ಕಡಿಮೆ ಯಾವ ವಿದ್ಯಾರ್ಥಿಗಳಿದ್ದು ಹೊರಗಡೆ ಉಳಿದಿದ್ದಾರಲ್ಲ ಆ ಒಂದು ವಿದ್ಯಾರ್ಥಿಗಳನ್ನು, ಅವರಲ್ಲಿ ಅರ್ಹ ವಿದ್ಯಾರ್ಥಿಗಳನ್ನು ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿಯನ್ನು ಪ್ರಕಟ ಮಾಡ್ತೇವೆ. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ರೀತಿಯಲ್ಲಿ ಇವಾಗ ಪ್ರಕಟ ಮಾಡ್ತೇವೆ ಅಂತ ಇಲ್ಲಿ ಇದರ ಒಂದು ಅರ್ಥ ಆಗಿರುವಂಥದ್ದು. ಪರಿಶೀಲನಾ ಪಟ್ಟಿ ಅಂದರೆ ವೆರಿಫಿಕೇಷನ್ ಲಿಸ್ಟ್ ಆಗಿರುತ್ತೆ. ಇದನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟ ಮಾಡ್ತೇವೆ. ಅವರು ಜನವರಿ ಎರಡರಿಂದ ಜನವರಿ ಆರರ ತನಕ ನೋಡಲ್ ಕೇಂದ್ರಗಳಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಕೋಬೇಕು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಏನೇನು ಡಾಕ್ಯುಮೆಂಟ್ಸ್ ಬೇಕು ಏನೇ ಅಂತೆಲ್ಲ ನಾವು Kannada veda ಯೂಟ್ಯೂಬ್ ಚಾನಲ್ ಸಾಕಷ್ಟು ವೀಡಿಯೋಸನ್ನು ಮಾಡಿದ್ದೇವೆ, ನಿಮಗೆ ಅರ್ಥ ಆಗೋ ಥರನೂ ಇದೆ. ಸೊ ವಿಡಿಯೋನ ವೀಕ್ಷಣೆ ಮಾಡಿ ನಿಮಗೆಲ್ಲ ಡಾಕ್ಯುಮೆಂಟ್ಸನ್ನು ಸರಿಯಾಗಿ ತೊಗೊಂಡೋಗಿ ಅಂತ ಹೇಳ್ತಾ, ಇದೀಗ second selection list, college selection list ಬರುತ್ತೆ ಅಂತೆಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿದ್ದೀರಿ. ಸೊ ಸೆಲೆಕ್ಷನ್ ಲಿಸ್ಟ್ ಅಲ್ಲ ಇದು, ಇನ್ನು ಎಲಿಜಿಬಲ್ ಲಿಸ್ಟ್ ಅಂತ ಆಗಿರುವಂಥದ್ದು. ಈಗ ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಅವರ ಅರ್ಹತಾ ಪಟ್ಟಿ ಅಂತ ಮೆನ್ಷನ್ ಮಾಡಿಲ್ಲ, ಆದರೆ ದಾಖಲಾತಿ ಸಂಬಂಧಪಟ್ಟಂತೆ ಅಂತ ಮೆನ್ಷನ್ ಮಾಡಿರೋದ್ರಿಂದ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿ, ಪರಿಶೀಲನಾ ಪಟ್ಟಿ ಅಂದರೆ ವೆರಿಫಿಕೇಷನ್ ಲಿಸ್ಟ್ ಅಂತಲೇ ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇದು ವೆರಿಫಿಕೇಷನ್ ಲಿಸ್ಟೇ ಆಗಿರುವಂಥದ್ದು. ಅಂದರೆ ನೀವೇನು ವೆರಿಫಿಕೇಷನ್ಗೆ ಹೋಗ್ಬೇಕಾದ್ರೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು, ಸೊ ವೆರಿಫಿಕೇಷನ್ ಲಿಸ್ಟ್ ಅಂತ ಬಂದಿತ್ತಲ್ಲ, ಸೊ ಅದಾಗಿರುತ್ತೆ ಇದು. ಸೊ ಎಲ್ಲ ಒಂದು ಎಲಿಜಿಬಿಲಿಟಿ ಲಿಸ್ಟ್ಗೆ ವೆಯ್ಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ತಾ, ಇತರೆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬೇಗ ತಿಳ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.